ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. ಸ್ನೇಹಿತರೆ, ಸುಖೀ ಭವ ಕನ್ನಡ ಬಿಲಾಗ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ದಂಟಿನ ಸೊಪ್ಪು ಮತ್ತು ಟೊಮೊಟೊ ಹಾಕಿ ಮಾಡೋವಂಥ ಪಲ್ಯನ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇದು ಪಲ್ಯ ಅಂದರೆ ತಿನ್ನೋದಕ್ಕೆ ಪಲ್ಯದ ಥರ ಇರಲ್ಲ, ಆದರೆ ಇದು ಒಂಥರ ಗೊಜ್ಜು ಥರ ಇರುತ್ತೆ. ಇದನ್ನು ನಾವು ಅನ್ನದ ಜೊತೆ ಕಲಿಸ್ಕೊಂಡು ತಿನ್ನೋ ಅಂಥದ್ದು. ಇದು ಹಳ್ಳಿಗಳಲ್ಲಿ ಮಾಡ್ತಾರೆ. ಯಾಕಂದರೆ ಎಮರ್ಜೆನ್ಸಿಗೆ ಎಲ್ಲ ಟೈಮ್ಗಳಲ್ಲೂ ಹೊಲದಲ್ಲಿ ಕೆಲಸ ಎಲ್ಲ ಮಾಡೋಂಥ ಸಂದರ್ಭಗಳಲ್ಲಿ ಕ್ವಿಕ್ಕಾಗಿ ಮಾಡ್ಕೊಳ್ಳೋಕ್ಕೆ ಈ ಥರದನ್ನು ಪಲ್ಯ ಅಂತ ಹೇಳಿ ಅದನ್ನು ಹೆಸ್ರನ್ನ ಕರೀತಾರೆ. ಅದಕ್ಕೆ ಬೇಕಾಗಿರೋದು ದಂಟಿನ ಸೊಪ್ಪು. ಅದಕ್ಕೆ ನಾನು ನೋಡಿ ದಂಟಿನ ಸೊಪ್ಪನ್ನು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊತಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಬೇಳೆ, ಟೊಮೊಟೊ ಏನೂ ಹಾಕೋಂಗಿಲ್ಲ. ಇದನ್ನು ಈ ರೀತಿ ಬೇಯಿಸ್ಕೊಂಡಾದ್ಮೇಲೆ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಸ್ವಲ್ಪ ನೀರನ್ನು ತೊಗೊಂಡಿದ್ದೀನಿ. ನೋಡಿ, ಈ ನೀರಿಗೆ ಇವಾಗ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ದಂಟಿನ ಸೊಪ್ಪು ನಿಮ್ಮ ಮನೇಲಿ ಎಷ್ಟಿರುತ್ತೋ ಅಷ್ಟು ದಂಟಿನ ಸೊಪ್ಪನ್ನ, ಅಂದರೆ ಜಾಸ್ತಿ ಕ್ವಾಂಟಿಟಿ ಬೇಡ ಇದಕ್ಕೆ, ಸ್ವಲ್ಪ ಸ್ವಲ್ಪ ದಂಟು ಹಾಕಿದ್ರೆ ಸಾಕು. ಸರಿನಾ ಸ್ನೇಹಿತರೆ? ನೋಡಿ, ಈ ರೀತಿ ದಂಟೆಲ್ಲ ನೀವು ಹಾಕಿ ಬೇಯಿಸ್ಕೊಬೇಕಾಗುತ್ತೆ. ಸ್ಟವ್ ಹಚ್ಚಿ ಸ್ವಲ್ಪ ದಂಟುಗಳೆಲ್ಲ, ಯಾಕಂದರೆ ಕೆಲವೊಂದು ದಂಟುಗಳು ದಪ್ಪ ದಪ್ಪ ಇರುತ್ತೆ, ಅಂಥ ದಂಟುಗಳೆಲ್ಲ ವೇಸ್ಟ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಈ ಥರದನ್ನು ಪಲ್ಯನ ಮಾಡ್ತಾರೆ. ಇದನ್ನು ತಿನ್ನೋದ್ರಿಂದ ಮನೇಲಿ ಏನಾದ್ರೂ ಹೀಟ್ ಆಗಿದ್ದರೆ, ಬಾಡಿ ಎಲ್ಲ ಟೆಂಪ್ರೇಚರೆಲ್ಲ ಹೀಟ್ ಆಗಿದ್ದರೆ ಅದು ಬಾಡಿ ತಣ್ಣಗೆ ಮಾಡೋದಕ್ಕೆ ಈ ಥರದ್ದೆಲ್ಲ ಕೊಡ್ತಾರೆ ಸ್ನೇಹಿತರೆ. ನೋಡಿ, ಇದನ್ನು ನೀವು ಈಗ ಸ್ಟವ್ ಹಚ್ಚಿ ಒಲೆ ಮೇಲೆ ಇಟ್ಟು ಬೇಯಿಸಬೇಕಾಗುತ್ತೆ. ಸರಿನಾ ಸ್ನೇಹಿತರೆ? ಬನ್ನಿ ನೋಡಿ, ಈಗ ಅದನ್ನು ನಾನು ಸೊಪ್ಪನ್ನು ಬೇಯೋಕ್ಕೆ ಇಟ್ಟಿದ್ದೀನಿ. ಅದು ಸೊಪ್ಪೆಲ್ಲ ಸ್ವಲ್ಪ ಬೇಯಲಿ. ಅಷ್ಟರಲ್ಲಿ ನಾನು ಒಗ್ಗರಣೆಗೆ ಏನೇನು ಬೇಕು, ಒಗ್ಗರಣೆ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸರಿನಾ ಸ್ನೇಹಿತರೆ? ಸ್ನೇಹಿತರೆ ನೋಡಿ, ನಾನಿವಾಗ ಸೊಪ್ಪನ್ನು ನಾನು ಬೇಯಿಸ್ಕೊಂಡಿದ್ದನ್ನು ನೀರನ್ನ ಸಪ್ರೇಟ್ ಮಾಡಿಕೊಂಡು ಸೊಪ್ಪನ್ನು ಸಪ್ರೇಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಬೇಕಾಗಿರೋಂಥ ಸಾಮಗ್ರಿಗಳನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋದು ತೆಂಗಿನಕಾಯಿ ತುರಿ ಸ್ವಲ್ಪ, ಆಮೇಲೆ ನಿಮಗೆ ಬೇಕಾಗಿರೋದು ಮನೆಯಲ್ಲಿ ಮಾಡಿದಂಥ ಸಾಂಬಾರು ಪುಡಿ, ಸ್ವಲ್ಪ ಅರಿಶಿಣ ಪುಡಿ, ಸ್ವಲ್ಪ ಖಾರದ ಪುಡಿ ಬೇಕಾಗುತ್ತೆ. ಆಮೇಲೆ ಒಗ್ಗರಣೆಗೆ ಬೇಕಾಗಿರೋಂಥ ಸಾಮಗ್ರಿಗಳು ಈರುಳ್ಳಿ, ಆಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಕುಟ್ಟಿದ ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಟೊಮೊಟೊ ಬೇಕಾಗುತ್ತೆ. ಸರಿನಾ ಸ್ನೇಹಿತರೆ? ಇವಾಗ ಮಾಡೋದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈಗ ನಾವು ಮೊದಲಿಗೆ ಸ್ಟವ್ನ ಆನ್ ಮಾಡ್ಕೊಬೇಕಾಗುತ್ತೆ, ಸರಿನಾ ಸ್ನೇಹಿತರೆ? ನೋಡಿ, ಇವಾಗ ಸ್ಟವ್ನ ನಾನು ಆನ್ ಮಾಡ್ಕೊತಾ ಇದ್ದೀನಿ. ಸ್ನೇಹಿತರೆ, ಸ್ಟವ್ ಆನ್ ಮಾಡಿ ಯಥಾ ಪ್ರಕಾರ ಬಾಣಲೆ ಇಡಬೇಕಾಗತ್ತೆ. ನೋಡಿ ಸ್ನೇಹಿತರೆ, ನೋಡಿ ಈ ರೀತಿ ನೀವು ಬಾಣಲೆನ ಇಡಬೇಕಾಗುತ್ತೆ. ಸ್ನೇಹಿತರೆ, ಇವಾಗ ಬಾಣಲೆ ಇಟ್ಟ ನಂತರ ನೀವು ಸ್ವಲ್ಪ ಯಾವಾಗಲೂ ಅಷ್ಟೇ ಬಾಣಲೆನ ಖಾಲಿ ಇರೋವಂಥ ಬಾಣಲೆನ ಡೈರೆಕ್ಟಾಗಿ ಇಡೋಕ್ಕೆ ಹೋಗಬೇಡಿ, ಸೀದೋಗ್ಬಿಡುತ್ತೆ. ಅಟ್ಲೀಸ್ಟು ನೀವು ಅಡುಗೆ ಮಾಡೋ ಅಂಥ ಸಂದರ್ಭದಲ್ಲಿ ಇನ್ನೇನು ಅಡುಗೆ ಮಾಡ್ತಿದ್ದೀನಿ ಅನ್ನುವಾಗ ಒಂದು ಸ್ವಲ್ಪ ನೀರಲ್ಲಿ ತೊಳೆದು ಬಾಣಲೆನ ಇಡೋ ಅಂಥ ಅಭ್ಯಾಸನ ರೂಢಿಸ್ಕೊಳ್ಳಿ. ನೋಡಿ, ಇವಾಗ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಸ್ವಲ್ಪವೇ ಸ್ವಲ್ಪ ಹಾಕ್ತಾಯಿದ್ದೀನಿ. ಹಾಂ, ಇದು ಹಾಕಿದ ನಂತರ ನೀವೇನು ಮಾಡಬೇಕು ಅಂದರೆ ಸ್ನೇಹಿತರೆ, ಸ್ವಲ್ಪ ಸಾಸಿವೆ ಹಾಕಬೇಕಾಗುತ್ತೆ ಸ್ನೇಹಿತರೆ. ಎಣ್ಣೆ ಕಾಯ್ತಿದ್ದಂಗೆ ನೋಡಿ ಸ್ನೇಹಿತರೆ, ಎಣ್ಣೆ ಕಾಯ್ತಿದ್ದಂಗೆ ಸ್ವಲ್ಪ ಸಾಸಿವೆ ಹಾಕಬೇಕಾಗುತ್ತೆ. ಆಮೇಲೆ ಸಾಸಿವೆ ಹಾಕ್ತಿದ್ದಂಗೆ ನೀವು ಸ್ವಲ್ಪ ಜೀರಿಗೆ ಕೂಡ ಹಾಕಬೇಕಾಗುತ್ತೆ ಸ್ನೇಹಿತರೆ. ಜೀರಿಗೆ ಹಾಕಿದ ನಂತರ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಸ್ವಲ್ಪ ನೋಡಿ ಬೆಳ್ಳುಳ್ಳಿ ಕರ್ಬೇವಿನ ಸೊಪ್ಪು ಎರಡೂ ಕೂಡ ಹಾಕಬೇಕಾಗುತ್ತೆ. ಅದು ಹಾಕ್ತಿದ್ದಂಗೆ ನಾನು ಈರುಳ್ಳಿ ಕೂಡ ಹಾಕಬೇಕಾಗುತ್ತೆ. ನೋಡಿ ನೋಡಿ ಸ್ನೇಹಿತರೆ, ಈರುಳ್ಳಿ ಹಾಕ್ತಿದ್ದಂಗೆ ಚೆನ್ನಾಗಿ ಅದು ಫ್ರೈ ಆಗಬೇಕು, ಅಂದರೆ ಎಣ್ಣೆಲಿ ಚೆನ್ನಾಗಿ ಬೇಯಬೇಕು. ಮೂರು ಮಿಶ್ರಣನೂ ಚೆನ್ನಾಗಿ ಬೇಯಲಿ. ಇದೆಲ್ಲ ಚೆನ್ನಾಗಿ ಬೇಯುವಾಗ ಸ್ನೇಹಿತರೆ ನೋಡಿ, ಖಾರಕ್ಕೆ ನೀವು ಎಷ್ಟು ಬೇಕೋ ಅಷ್ಟು ಖಾರನ ನೀವು ಖಾರದ ಪುಡಿನಾದರೂ ಹಾಕೊಬೋದು, ಇಲ್ಲ ಅಂದರೆ ನೀವು ಅದು ರುಚಿಗೆ ತಕ್ಕಷ್ಟು ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಯೂಸ್ ಮಾಡ್ಬೋದು. ನಾನು ಖಾರದ ಪುಡಿ ಮಾತ್ರನೇ ಸ್ವಲ್ಪ ಯೂಸ್ ಮಾಡಿದ್ದೀನಿ. ಒಂದೆರಡೆರಡು ಹಸಿಮೆಣ್ಸಿನ್ಕಾಯಿ ಕೂಡ ನೀವು ಹಾಕೊಬೋದು. ಎಣ್ಣೆ ಬೇಯಲಿ ನೋಡಿ.
ಸ್ನೇಹಿತರೆ ನೋಡಿ, ನಾನು ಖಾರಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ನೋಡಿ ಒಣಮೆಣಸಿನ್ಕಾಯಿನ ನಾನು ಹಾಕ್ತಾಯಿದ್ದೀನಿ. ನಮಗೆ ರುಚಿಗೆ ಖಾರಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟನ್ನು ನಾನು ಹಾಕ್ತಾಯಿದ್ದೀನಿ ಈ ರೀತಿ ಕೈಯಲ್ಲೇ. ನಿಮಗೆ ಖಾರ ಬೇಕು ಅಂದರೆ ಇಲ್ಲಿ ಖಾರದ ಪುಡಿ ಕೂಡ ಹಾಕಿರ್ತೀವಲ್ಲ, ಜಾಸ್ತಿ ಖಾರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದೆರಡು ಮಾತ್ರ ಆ ರೀತಿ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡೋರು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ಬೋದು, ಇಲ್ಲ ಒಣಮೆಣ್ಸಿನ್ಕಾಯಿ ಯೂಸ್ ಮಾಡೋರು ಒಣಮೆಣ್ಸಿನ್ಕಾಯಿನ ಯೂಸ್ ಮಾಡ್ಬೋದು. ಯಾಕಂದರೆ ಸಾಂಬಾರು ಪುಡೀಲಿ ನಾವು ಖಾರ ಕೂಡ ಬೆರೆಸಿರ್ತೀವಲ್ವ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಕಬೇಕಾಗುತ್ತೆ. ಸರಿನಾ ಸ್ನೇಹಿತರೆ? ಸ್ನೇಹಿತರೆ, ಈ ಹಂತದಲ್ಲಿ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ ನೋಡಿ, ಸ್ವಲ್ಪ ನೀವು ನೋಡಿ ಈ ಪೌಡ್ರ್ ಇರುತ್ತಲ್ಲ ಸ್ನೇಹಿತರೆ, ಸಾಂಬಾರು ಪುಡಿ ಮತ್ತು ಖಾರದ ಪುಡಿ ಮತ್ತು ಅರಿಶಿನ ಪುಡಿನ ನೀವು ಇಲ್ಲಿ ಹಾಕಬೇಕಾಗುತ್ತೆ. ಇಲ್ಲಿ ಹಾಕಿದ ನಂತರ ನೀವು ನೋಡಿ ಸ್ನೇಹಿತರೆ, ಈ ರೀತಿ ಹಾಕಿದ ನಂತರ ನೀವು ಸ್ವಲ್ಪ ನೀವು ತೆಂಗಿನಕಾಯಿ ಕೂಡ ಹಾಕಬೇಕಾಗುತ್ತೆ. ನೋಡಿ, ಈ ರೀತಿ ತೆಂಗಿನಕಾಯಿ ಕೂಡ ಹಾಕಿ ಚೆನ್ನಾಗಿ ಕೈ ಆಡಬೇಕಾಗುತ್ತೆ. ನೋಡಿ ಈ ರೀತಿ, ನೋಡಿ ಸ್ನೇಹಿತರೆ, ಈ ರೀತಿ ಚೆನ್ನಾಗಿ ಕೈ ಆಡಿದ ನಂತರ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ ನೋಡಿ, ಟೊಮೊಟೊ ಕೂಡ ನಾನು ಇವಾಗ ಹಾಕಬೇಕಾಗುತ್ತೆ. ನೋಡಿ, ಈಗ ನೀವು ಟೊಮೊಟೊ ಹಾಕಿದ ಹಿನ್ನೆಲೆಯೇ ನೀವು ಚೆನ್ನಾಗಿ ಕೈ ಆಡಬೇಕು. ಟೊಮೊಟೊ ಮಸಾಲೆ ಜೊತೆ ಎಲ್ಲ ಬೇಯಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಬೆರೆಸ್ಬೇಕಾಗುತ್ತೆ ಸ್ನೇಹಿತರೆ ನೀವು. ನೋಡಿ ಈ ರೀತಿ, ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದು ಅನ್ನಕ್ಕೆ ಮತ್ತು ರೊಟ್ಟಿಗಳಿಗೆ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಟೊಮೊಟೊ ಜೊತೆ ಮಸಾಲೆ ಎಲ್ಲ ಹಿಡಿಬೇಕಾಗುತ್ತೆ. ಒಟ್ಟಿನಲ್ಲಿ ಟೊಮೊಟೊ ಚೆನ್ನಾಗಿ ಬೇಯಬೇಕು ಸ್ನೇಹಿತರೆ. ಈಗ ನೀವು ಸ್ವಲ್ಪ ಉಪ್ಪನ್ನ ಹಾಕಬೇಕಾಗುತ್ತೆ. ಯಾಕಂದರೆ ಸೊಪ್ಪಿಗೆ ನಾವು ಉಪ್ಪು ಹಾಕಿ ಬೇಯಿಸಿಲ್ಲ, ಹಾಗಾಗಿ ನಾವು ಈ ಪಲ್ಯದ ಜೊತೆನೇನೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ನೀವು ಬೇಯಿಸ್ಕೊಬೇಕಾಗತ್ತೆ. ನೋಡಿ ಸ್ನೇಹಿತರೆ, ಇವಾಗ ಚೆನ್ನಾಗಿ ಕೈ ಆಡಬೇಕು. ನೋಡಿ ಈ ರೀತಿ.
ನಿಮಗೆ ಟೊಮೊಟೊ ಸಾಫ್ಟಾಗಿ ಬೇಯಬೇಕು ಅಂತಂದರೆ ಈ ಹಂತದಲ್ಲಿ ನೀವು ಒಂದೇ ಒಂದು ಸ್ವಲ್ಪ ನೀರನ್ನು ನೀವು ಚುಮುಕ್ಸ್ಕೊಬೋದು. ಅಂದರೆ ನಿಮಗೆ ಬೇಕು ನೀರು ಅಂದರೆ ನಮಗೆ ಟೊಮೊಟೊ ಚೆನ್ನಾಗಿ ಸಾಫ್ಟಾಗಿ ಬೆಂದಿರಬೇಕು ಅಂದರೆ ನೀವು ಒಂದು ಸ್ವಲ್ಪ ನೀರನ್ನು ಚುಮುಕ್ಸ್ಕೊಬೋದು. ಇಲ್ಲ ನಾವು ಹಸಿ ಹಸಿ ಟೊಮೊಟೊ ಸ್ವಲ್ಪ ತಿಂತೀವಿ ಅಂತ ಅಂದರೆ ನೀವು ಈ ರೀತಿಯೂ ಕೂಡ ಬೇಯಿಸ್ಕೊಬೋದು ಸ್ನೇಹಿತರೆ. ನೋಡಿ ಈ ರೀತಿ, ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಈ ರೀತಿ ನೋಡಿ ಸ್ನೇಹಿತರೆ. ಉರಿನ ನೀವು ಸ್ವಲ್ಪ ಕಡಿಮೆ ಇಟ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಬೇಯಬೇಕು ಟೊಮೊಟೊ ಸಾಫ್ಟಾಗಿ ಅಂತ ಅಂದರೆ ನೀವೇನು ಮಾಡಬೇಡಿ ಸ್ನೇಹಿತರೆ. ನೋಡಿ ಈ ರೀತಿ ಸೊಪ್ಪನ್ನು ಬೇಯಿಸ್ಕೊಂಡಿರೋಂಥ ನೀರಿರುತ್ತಲ್ಲ, ಅದನ್ನು ಒಂದೇ ಒಂದು ಸ್ವಲ್ಪ ಹಿಂಗೆ ಚುಮುಕ್ಸ್ಕೊಳ್ಳಿ ಸಾಕು. ಒಂದಿಷ್ಟೇ ಇಷ್ಟು, ಜಾಸ್ತಿ ಬೇಡ, ಅದು ಸಾಫ್ಟ್ ಆಗೋದಕ್ಕೋಸ್ಕರ ಸುಮ್ಮನೆ ಇಷ್ಟು ಹಾಕ್ಕೊಳ್ಳಿ. ಸರಿನಾ ಸ್ನೇಹಿತರೆ? ನೋಡಿ ಇಷ್ಟು ಹಾಕ್ಕೊಂಡು ನೀವು ಚೆನ್ನಾಗಿ ಈ ರೀತಿ ಕೈ ಆಡಿಸಿ ನೋಡಿ, ಈ ರೀತಿ ಚೆನ್ನಾಗಿ ಬೇಯಬೇಕು ಟೊಮೊಟೊ. ಟೊಮೊಟೊ ಬೆಂದಾಗ್ಲೇನೆ ಪಲ್ಯ ಸೂಪರಾಗಿರುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೋಡಿ ಈ ರೀತಿ ಚೆನ್ನಾಗಿ ಬೇಯಲಿ, ಚೆನ್ನಾಗಿ ಎಲ್ಲ ಹೊಂದ್ಕೊಬೇಕು ಟೊಮೊಟೊ ಎಲ್ಲ ಮಸಾಲೆ ಜೊತೆ. ನೋಡಿ ಸ್ನೇಹಿತರೆ, ಇವಾಗ ಟೊಮೊಟೊ ಎಲ್ಲ ಒಂದೊಂದು ಸ್ವಲ್ಪ ಸಾಫ್ಟ್ ಥರ ಆಗಿದೆ. ಇವಾಗ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ ಇವಾಗ ನೀವು ಬೇಯಿಸ್ಕೊಂಡಿರ್ತೀರಲ್ಲ ಸೊಪ್ಪು, ಅದನ್ನು ನೀವು ಇದಕ್ಕೆ ಸುರಿಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಈ ರೀತಿ ದಂಟಿನ ಸಮೇತ ನೀವು ಸೊಪ್ಪನ್ನ ಈ ರೀತಿ ಹಾಕ್ಕೊಬೇಕಾಗುತ್ತೆ. ಸ್ನೇಹಿತರೆ. ಇವಾಗ ಇದನ್ನು ಫುಲ್ಲು ಬೆರೆಸ್ಬೇಕಾಗುತ್ತೆ ಈ ರೀತಿ ಸೊಪ್ಪಿನ ಜೊತೆ. ನೋಡಿ ಈ ರೀತಿ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ.
ಸ್ನೇಹಿತರೆ, ಈ ರೀತಿ ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳೋ ಥರ ನೀವು ಚೆನ್ನಾಗಿ ಇದು ಮಾಡಬೇಕಾಗುತ್ತೆ ಸ್ನೇಹಿತರೆ. ರೊಟ್ಟಿ ಜೊತೆ ಚೆನ್ನಾಗಿರುತ್ತೆ, ಚಪಾತಿ ಜೊತೆ ಚೆನ್ನಾಗಿರುತ್ತೆ, ಮತ್ತು ಪರೋಟ ಜೊತೆನೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅನ್ನಕ್ಕೂ ಚೆನ್ನಾಗಿರುತ್ತೆ, ಅನ್ನನೂ ಕೂಡ ನೀವು ಕಲ್ಸ್ಕೊಂಡು ತಿನ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ರೀತಿ ನೀವು ಚೆನ್ನಾಗಿ ಎಲ್ಲ ಬೆರೆಸ್ಕೊಬೇಕು. ನೋಡಿ ಈ ರೀತಿ. ನೋಡಿ, ಇವಾಗ ಈ ಹಂತದಲ್ಲಿ ನೀವು ಇವಾಗೆಲ್ಲ ಫುಲ್ಲು ಸಾಫ್ಟಾಗಿ ಬೆಂದಿದೆ. ಇವಾಗ ಎಲ್ಲ ಮಸಾಲೆ ಎಲ್ಲ ಹಿಡ್ದಿದೆ. ಈಗ ನೀವು ಸ್ಟೌವ್ನ ಆಫ್ ಮಾಡಬೇಕಾಗುತ್ತೆ. ರೆಡಿಯಾಗಿದೆ ಸ್ನೇಹಿತರೆ. ಇಷ್ಟೇ ಇದು ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ದಂಟಿನ ಸೊಪ್ಪು ಮತ್ತು ಟೊಮೊಟೊ ಹಣ್ಣನ್ನು ಉಪಯೋಗಿಸಿ ಮಾಡುವಂಥ ಹಳ್ಳಿ ಕಡೆಗಳಲ್ಲಿ ಮಾಡುವಂಥ ಪಲ್ಯ ಇದು. ಚಪಾತಿಗೆ, ಪರೋಟಾಗೆ, ರಾಗಿ ರೊಟ್ಟಿಗೆ, ಅಕ್ಕಿ ರೊಟ್ಟಿಗೆ ಎಲ್ಲ ಸೂಪರಾಗಿರುತ್ತೆ. ಇದನ್ನು ಒಮ್ಮೆ ಟ್ರೈ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿರೋ ರೀತಿ ಇದೆ ಅಂತ ನೋಡಿ. ಸ್ನೇಹಿತರೆ, ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಫೈನಲ್ ಆಗಿ ಈ ರೀತಿ ಸಿದ್ಧ ಆಗಿದೆ. ಟೊಮೊಟೊ ಹಣ್ಣು ಮತ್ತು ದಂಟಿನ ಸೊಪ್ಪನ್ನು ಬಳಸ್ಕೊಂಡು ಮಾಡುವಂಥ ಪಲ್ಯ ರೆಡಿಯಾಗಿದೆ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದನ್ನು ಖಂಡಿತವಾಗ್ಲೂ ನೀವು ಒಮ್ಮೆ ಟ್ರೈ ಮಾಡಿ ಅಂತ ತಿಳಿಸ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.